ಶಾಲೆ ಪ್ರಾರಂಭೋತ್ಸವಕ್ಕೆ ವಾನರ ಸೈನ್ಯ ಭಾಗಿ. ಈ ದಿನ ಅಂದರೆ ದಿನಾಂಕ 1-6-2024ರ ಶನಿವಾರದಂದು ಶ್ರೀರಾಮನಗರದ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾರಂಭೋತ್ಸವದಲ್ಲಿ ವಾನರರು ಕೂಡ ಭಾಗಿಯಾಗಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಲ್ಲದೆ ಮಕ್ಕಳೊಂದಿಗೆ ಗುಂಪಿನಲ್ಲಿ ಕುಳಿತು ಯಾವುದೇ ತೊಂದರೆ ಮಾಡದೆ ಕಾರ್ಯಕ್ರಮ ಮುಗಿಯುವವರೆಗೂ ಹಾಜರಿದ್ದು ನಿಜವಾಗಿಯೂ ವಿಚಿತ್ರವೆನಿಸಿತ್ತು. ಶಾಲೆಯ ಆಫೀಸ್ನಲ್ಲಿ ತರಗತಿಗಳಲ್ಲಿ ಸುತ್ತಾಡಿದ್ದಲ್ಲದೆ ಮಕ್ಕಳಿಗಾಗಿ ಹಾಕಲಾಗಿದ್ದ ಸೆಲ್ಫಿ ಸ್ಟ್ಯಾಂಡ್ನಲ್ಲಿ ಫೋಟೋ ತೆಗೆಸಿಕೊಂಡು ವಿಶೇಷ ರೀತಿಯಲ್ಲಿ ಶಾಲೆ ಪ್ರಾರಂಭೋತ್ಸವಕ್ಕೆ ಆಂಜನೇಯ ಸ್ವಾಮಿನೇ ಪ್ರತ್ಯಕ್ಷವಾಗಿ ಮಕ್ಕಳಿಗೆ ಹಾಗೂ ಶಾಲೆಗೆ ಹರಿಸಿರುವ ಅನುಭವವಾಯಿತು. ನಿಜವಾಗಿಯೂ ಮಕ್ಕಳೆಲ್ಲರೂ ತುಂಬಾ ಸಂತೋಷದಿಂದ ಈ ದೃಶ್ಯವನ್ನ ವೀಕ್ಷಿಸಿದರು.
Pose only again.